ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಸುಖ ಮತ್ತು ಸಮೃದ್ಧಿಯನ್ನು ತರಲು ಪ್ರತಿದಿನ ಈ 10 ಕೆಲಸಗಳನ್ನು ಪ್ರಯತ್ನಿಸಿ. ದಿನನಿತ್ಯದ ಕಠಿಣ ಪರಿಶ್ರಮದಿಂದಲೂ ಏನನ್ನೂ ಸಾಧಿಸಲಾಗುವುದಿಲ್ಲ ಮತ್ತು ಸಂಪತ್ತು ಹೆಚ್ಚಾಗುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಅನೇಕ ಬಾರಿ ನಕಾರಾತ್ಮಕ ಶಕ್ತಿ ಅಧಿಕವಾಗಿರುವುದರಿಂದ ಅಥವಾ ದೇವರು ಮತ್ತು ಪೂರ್ವಜರ ಆಶೀರ್ವಾದದ ಕೊರತೆಯಿಂದಾಗಿ ದೈಹಿಕ, ಮಾನಸಿಕ, ಆರ್ಥಿಕ ಮತ್ತು ಕೌಟುಂಬಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಲವು ಬಾರಿ ಕೆಲಸಗಳು ಪೂರ್ಣಗೊಳ್ಳುತ್ತಿದ್ದಂತೆಯೇ ಕೆಡಲು ಶುರುವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಬಯಸಿದರೆ ಈ ಪರಿಹಾರವನ್ನು ಅಳವಡಿಸಿಕೊಳ್ಳಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಈ ಕ್ರಮಗಳನ್ನು ಅನುಸರಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ಇದರೊಂದಿಗೆ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತದೆ. ಹಾಗಾದರೆ ಬನ್ನಿ, ಪ್ರತಿನಿತ್ಯ ಯಾವ 10 ಕೆಲಸಗಳನ್ನು ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿಯೋಣ. ಲಕ್ಷ್ಮಿಯ ನಿಜವಾದ ಭಕ್ತರು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮಿ ಮಾತಾ ಎಂದು ಬರೆಯಿರಿ. ನಂಬರ್ 1, ಯಾವುದೇ ಶುಭ ಅಥವಾ ಮಂಗಳಕರ ಕೆಲಸಗಳಲ್ಲಿ ಕರ್ಪೂರಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಮನೆಯಲ್ಲಿ ಕರ್ಪೂರವನ್ನು ಉರಿಸುವುದು ವಾಸ್ತು ದೋಷಗಳ ಜೊತೆಗೆ ನಕಾರಾತ್ಮಕ ಶಕ್ತಿಯನ್ನು ತೊಡೆದುಹಾಕುತ್ತದೆ ಎಂದು ನಂಬಲಾಗಿದೆ. ಆದುದರಿಂದ ವಾರಕ್ಕೊಮ್ಮೆ ಕರ್ಪೂರವನ್ನು ಉರಿಸಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಹೆಚ್ಚು ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ನಂಬರ್ 2, ಸಂಜೆ ಪೂಜೆ ಮಾಡುವಾಗ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಮತ್ತು ಅದಕ್ಕೆ 2 ಲವಂಗವನ್ನು ಸೇರಿಸಿ. ನೀವು ಬಯಸಿದರೆ ಈ ದೀಪವನ್ನು ಪ್ರತಿದಿನ ಪ್ರವೇಶದ್ವಾರದ 2 ಅಥವಾ 1 ಬದಿಯಲ್ಲಿ ಬೆಳಗಿಸಬಹುದು. ಹೀಗೆ ಮಾಡುವುದರಿಂದ ದೇವಾನುದೇವತೆಗಳ ಜೊತೆಗೆ ಪೂರ್ವಜರ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಇದರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ. ನೀವು ಮನೆಯಲ್ಲಿ ರೊಟ್ಟಿ ಮಾಡಿದಾಗಲೆಲ್ಲ ಬಿಸಿಯಾದ ಹಂಚಿನ ಮೇಲೆ ಸ್ವಲ್ಪ ಹಾಲನ್ನು ಸಿಂಪಡಿಸಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವ ಎಲ್ಲಾ ರೀತಿಯ ದೋಷಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಇದರೊಂದಿಗೆ ಪ್ರತಿನಿತ್ಯ ಮೊದಲನೆಯ ರೊಟ್ಟಿಯನ್ನು ನಾಯಿಗೆ ಅಥವಾ ಹಸುಗೆ ತಿನ್ನಿಸಬೇಕು. ಈ ರೊಟ್ಟಿಗೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆಯನ್ನು ಸೇರಿಸಬಹುದು. ಅಲ್ಲದೆ ಪ್ರತಿದಿನ ಪಕ್ಷಿಗಳಿಗೆ ಧಾನ್ಯಗಳನ್ನು ಹಾಕಬೇಕು. ಇದು ತುಂಬಾ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಇದರಿಂದ ಜಾತಕದಲ್ಲಿರುವ ಎಲ್ಲಾ ದೋಷಗಳು ದೂರವಾಗುತ್ತವೆ. ಇದರೊಂದಿಗೆ ಜೀವನದಲ್ಲಿ ಪ್ರಗತಿ ಮತ್ತು ಸಂತೋಷ ಬರುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸೂರ್ಯಾಸ್ತದ ಸಮಯದಲ್ಲಿ ಅಥವಾ ನಂತರ ಕಸ ಗುಡಿಸುವುದು ಮಾಡಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿ ಮನೆ ಬಿಟ್ಟು ಹೋಗುತ್ತಾಳೆ ಎಂಬ ನಂಬಿಕೆ ಇದೆ ಮತ್ತು ದರಿದ್ರಲಕ್ಷ್ಮಿ ಮನೆಗೆ ಅಂಟಿಕೊಳ್ಳುತ್ತಾಳೆ. ಮಹಾಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸುವುದಿಲ್ಲ. ನಂಬರ್ 3, ಯಾವಾಗಲೂ ಬ್ರಹ್ಮ ಮುಹೂರ್ತ ಅಥವಾ ಸಂಜೆಯ ಸಮಯದಲ್ಲಿ ಕಸ ಗುಡಿಸಬಾರದು. ಪೊರಕೆಯನ್ನು ಯಾವುದೇ ಅತಿಥಿಗೆ ಕಾಣದ ಸ್ಥಳದಲ್ಲಿ ಇರಿಸಿ. ಪೊರಕೆಯನ್ನು ಬೆಡ್ ಕೆಳಗಡೆ ಇಡಬಾರದು. ಮನೆಯನ್ನು ಸ್ವಚ್ಛವಾಗಿ ಮತ್ತು ಸುಂದರವಾಗಿಡಿ. ಮನೆಯ 4 ಮೂಲೆಗಳು, ವಿಶೇಷವಾಗಿ ಈಶಾನ್ಯ ಮತ್ತು ವಾಯುವ್ಯ ಮೂಲೆಗಳನ್ನು ಸ್ವಚ್ಛವಾಗಿರಬೇಕು. ಅದನ್ನು ಯಾವಾಗಲೂ ಖಾಲಿ ಮತ್ತು ಸ್ವಚ್ಛವಾಗಿಡಿ. ಮನೆಯ ವಾಶ್ರೂಮ ಅಥವಾ ಬಾತ್ರೂಮನ್ನು ಯಾವಾಗಲೂ ಹಸಿಯಾಗಿ ಅಂದರೆ ನೀರಿನಿಂದ ಇಡುವುದು ಆರ್ಥಿಕತೆಗೆ ಒಳ್ಳೆಯದಲ್ಲ.
ನಂಬರ್ 4, ತಟ್ಟೆಯನ್ನು ಯಾವಾಗಲೂ ಚಾಪೆ, ಚೌಕ ಅಥವಾ ಮೇಜಿನ ಮೇಲೆ ಇಡಬೇಕು. ಅದನ್ನು ಗೌರವದಿಂದ ಇಟ್ಟುಕೊಳ್ಳಿ. ಆಹಾರದ ತಟ್ಟೆಯನ್ನು ಒಂದು ಕೈಯಿಂದ ಹಿಡಿದುಕೊಳ್ಳಬೇಡಿ, ಹಾಗೆ ಮಾಡುವುದರಿಂದ ಆಹಾರವು ಯೋನಿಯೊಳಗೆ ಹೋಗುತ್ತದೆ. ಊಟ ಮಾಡಿದ ನಂತರ ಅದರಲ್ಲೇ ಕೈ ತೊಳೆಯಬೇಡಿ. ತಟ್ಟೆಯಲ್ಲಿ ಅನ್ನ ಎಂದಿಗೂ ಬಿಡಬೇಡಿ. ತಿಂದ ನಂತರ ತಟ್ಟೆಯನ್ನು ಕಿಚನ್ ಸ್ಟ್ಯಾಂಡ್ ಮೇಲೆ ಇಡಬಾರದು. ಹಾಸಿಗೆ ಅಥವಾ ಮೇಜಿನ ಕೆಳಗೆ ಇಡಬೇಡಿ. ಆಹಾರವನ್ನು ಸೇವಿಸುವ ಮೊದಲು ದೇವರನ್ನು ಆವಾಹನೆ ಮಾಡುವುದನ್ನು ಖಚಿತಪಡಿಸಿಕೊಳ್ಳಿ. ಊಟ ಮಾಡುವಾಗ ಮಾತನಾಡಬೇಡಿ ಅಥವಾ ಕೋಪ ಮಾಡುವುದು ಮಾಡಬೇಡಿ. ಆಹಾರವನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ತೆಗೆದುಕೊಳ್ಳಬೇಕು. ನಂಬರ್ 5, ಮನೆಯಲ್ಲಿ ಪೂಜಾ ಕೋಣೆ ಇಲ್ಲದಿದ್ದರೆ ವಾಸ್ತುತಜ್ಞರನ್ನು ಸಂಪರ್ಕಿಸಿದ ನಂತರವೇ ಪೂಜಾ ಗೃಹವನ್ನು ನಿರ್ಮಿಸಿ. ದೇವರ ಕೋಣೆಯಲ್ಲಿ ಯಾವುದೇ ದೇವರ ಒಂದಕ್ಕಿಂತ ಹೆಚ್ಚು ವಿಗ್ರಹ ಅಥವಾ ಯಾವುದೇ ದೇವತೆಯ ಚಿತ್ರಗಳನ್ನು ಇಡಬೇಡಿ. ಪೂಜಾ ಕೊಠಡಿಯ ಹೊರತಾಗಿ ಮನೆಯಲ್ಲಿ ದೇವರು ಅಥವಾ ದೇವತೆಗಳ ವಿಗ್ರಹಗಳು ಅಥವಾ ಚಿತ್ರಗಳನ್ನು ಬೇರೆ ಯಾವುದೇ ಭಾಗದಲ್ಲಿ ಅನ್ವಯಿಸಬೇಡಿ. ಯಾವುದೇ ದೇವತೆಯ ಎರಡು ಚಿತ್ರಗಳನ್ನು ಅವರ ಮುಖಗಳು ಪರಸ್ಪರ ಎದುರಾಗಿರುವ ರೀತಿಯಲ್ಲಿ ಹಾಕಬೇಡಿ. ದೇವಾನು ಮತ್ತು ದೇವತೆಗಳ ಚಿತ್ರವನ್ನು ಎಂದಿಗೂ ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು, ಇಲ್ಲದಿದ್ದರೆ ನ್ಯಾಯಾಲಯದ ಪ್ರಕರಣಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವ ಬಲವಾದ ಸಾಧ್ಯತೆಯಿದೆ. ತಿಜೋರಿಯಲ್ಲಿ ಅರಿಶಿಣದ ಕೆಲವು ಗಂಟುಗಳನ್ನು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ಇದಕ್ಕೆ ಕೆಲವು ಕೌರಿಗಳು ಮತ್ತು ಬೆಳ್ಳಿ, ತಾಮ್ರ ಇತ್ಯಾದಿ ನಾಣ್ಯಗಳನ್ನು ಇಟ್ಟುಕೊಳ್ಳಿ. ಮತ್ತೆ ಇದರಲ್ಲಿ ಸ್ವಲ್ಪ ಅಕ್ಕಿಯನ್ನು ಅರಿಶಿಣವಾಗಿ ಮಾಡಿ ಹಾಕಿಕೊಳ್ಳಿ. ಇದರಿಂದ ಅದೃಷ್ಟ ಬರುತ್ತದೆ. ನಂಬರ್ 6, ಲಕ್ಷ್ಮಿ ಮತ್ತು ಕುಬೇರ ದೇವರ ಆಶೀರ್ವಾದವನ್ನು ಪಡೆಯಲು ನಿಮ್ಮ ತಿಜೋರಿ ಅಥವಾ ಪರ್ಸ್ನಲ್ಲಿ 3 ನಾಣ್ಯಗಳನ್ನು ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಅದೃಷ್ಟ ಹೆಚ್ಚಾಗುತ್ತದೆ ಮತ್ತು ನೀವು ಎಲ್ಲ ತೊಂದರೆಗಳಿಂದ ಪರಿಹಾರವನ್ನು ಪಡೆಯುತ್ತೀರಿ. ವಾಸ್ತುಶಾಸ್ತ್ರದಲ್ಲಿ ಮೀನಿನ ಬೆಳ್ಳಿಯ ಪ್ರತಿಮೆಯನ್ನು ಮಾಡಿ ಮನೆಯಲ್ಲಿ ಇಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಸಮೃದ್ಧಿಯನ್ನು ತರುತ್ತದೆ, ಸಂಪತ್ತು ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯುತ್ತೀರಿ. ಮನೆಯಲ್ಲಿ ಮೀನಿನ ಬೆಳ್ಳಿಯ ಪ್ರತಿಮೆಯನ್ನು ಇಡುವುದರಿಂದ ಮನೆಗೆ ಶಾಂತಿ ಮತ್ತು ಸಂತೋಷ ಸಿಗುತ್ತದೆ. ನಂಬರ್ 7, ಮನೆಯಲ್ಲಿ ಗೃಹೋಪಯೋಗಿ ವಸ್ತುಗಳನ್ನು ವಾಸ್ತು ಪ್ರಕಾರ ಇಟ್ಟುಕೊಳ್ಳಿ ಮತ್ತು ಪ್ರತಿದಿನ ಮನೆಯನ್ನು ಸ್ವಚ್ಛಗೊಳಿಸಿ. ಪ್ರತಿದಿನ ಶ್ರೀಹರಿಯ ಪೂಜೆಯನ್ನು ಮಾಡಿ. ಮನೆಯ ಹೊರಗೆ ಅರಿಶಿಣದಿಂದ ಸ್ವಾಸ್ತಿಕವನ್ನು ಬರೆಯಿರಿ. ಇದರೊಂದಿಗೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಕರ್ಪೂರವನ್ನು ಉರಿಸಿ ಮನೆಯ ವಾತಾವರಣವನ್ನು ಸುಗಂಧಿತವಾಗಿ ಮಾಡಿ. ನಂಬರ್ 8, ಅರಳಿ ಮರದಲ್ಲಿ ದೇವರು ನೆಲೆಸಿರುತ್ತಾರೆ. ಶನಿವಾರ ಮಾತ್ರ ಅರಳಿ ಮರವನ್ನು ಮುಟ್ಟಬೇಕು. ಶನಿವಾರದಂದು ಅರಳಿ ಮರಕ್ಕೆ ಕಪ್ಪು ಎಳ್ಳು, ಹಸಿ ಹಾಲು, ಗಂಗಾಜಲವನ್ನು ಸ್ಟೀಲ್ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ಜೇನುತುಪ್ಪ ಮತ್ತು ಬೆಲ್ಲವನ್ನು ಸೇರಿಸಿ ಅರ್ಪಿಸಿ. ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಈ ಕೆಲಸವನ್ನು ಪ್ರತಿ ಶನಿವಾರ ಹೀಗೆ ಮಾಡುತ್ತಿದ್ದರೆ ಕ್ರಮೇಣ ದುರಾದೃಷ್ಟ ದೂರವಾಗುತ್ತದೆ. ಅರಳಿ ಮರದ ಬುಡದಲ್ಲಿ ಎಣ್ಣೆಯ ದೀಪವನ್ನು ಬೆಳಗಿಸಿ. ನಂತರ ಮನೆಗೆ ಬರಬೇಕು ಮತ್ತು ಹಿಂತಿರುಗಿ ನೋಡಬೇಡಿ. ಇದರೊಂದಿಗೆ ನಿಮ್ಮ ಹಣಕಾಸಿನ ಲಾಭದ ಜೊತೆಗೆ ಪ್ರತಿಯೊಂದು ಸಣ್ಣ ಸಣ್ಣ ಕೆಲಸವೂ ಪೂರ್ಣಗೊಳ್ಳುತ್ತದೆ. ನಂಬರ್ 9, ಸಂಧ್ಯಾಕಾಲದಲ್ಲಿ ದುಷ್ಟಶಕ್ತಿಗಳ ಪ್ರಾಬಲ್ಯದಿಂದಾಗಿ ಈ ಅವಧಿಯಲ್ಲಿ ಈ ರೀತಿಯ ಕೆಲಸಗಳನ್ನು ನಿಷೇಧಿಸಲಾಗಿದೆ.
ಮಲಗುವುದು, ತಿನ್ನುವುದು, ಕುಡಿಯುವುದು, ನಿಂದಿಸುವುದು, ಜಗಳವಾಡುವುದು, ಅಸಭ್ಯವಾಗಿ ಮತ್ತು ಅಸತ್ಯವಾಗಿ ಮಾತನಾಡುವುದು, ಕೋಪಗೊಳ್ಳುವುದು, ಶಪಿಸುವುದು, ಪ್ರಯಾಣಕ್ಕೆ ಹೋಗುವುದು, ಪ್ರಮಾಣ ವಚನ ಸ್ವೀಕರಿಸುವುದು ಅಥವಾ ಹಣ ನೀಡುವುದು, ಅಳುವುದು, ವೇದಮಂತ್ರಗಳನ್ನು ಪಠಿಸುವುದು, ಶುಭ ಕಾರ್ಯಗಳನ್ನು ಮಾಡುವುದು, ಮನೆಬಾಗಿಲಲ್ಲಿ ಇಡುವುದು ಮತ್ತು ಮೇಲಿನ ನಿಯಮಗಳನ್ನು ಪಾಲಿಸದೆ ಹೋದರೆ ಇನ್ನೊಂದು ವರವೂ ತಪ್ಪುತ್ತದೆ. ಅದೇ ವ್ಯಕ್ತಿ ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸುತ್ತಾ ಬೇಕಾಗುತ್ತದೆ. ಯಾವ ವ್ಯಕ್ತಿ ಮದ್ಯ ಸೇವನೆ, ಮಹಿಳೆಯರನ್ನು ಅವಮಾನಿಸುವ, ಪ್ರತೀಕಾರದ ಆಹಾರ ಮತ್ತು ಅನೈತಿಕ ಕೃತ್ಯಗಳಿಗೆ ಪ್ರಾಮುಖ್ಯತೆ ನೀಡುತ್ತಾನೆ, ಆ ವ್ಯಕ್ತಿಯೆಂದಿಗೂ ಮುಂದೆ ಬರುವುದಿಲ್ಲ. ನಂಬರ್ 10. ಮನೆಯ ಹೆಂಗಸರಿಗೆ ಗೌರವ ಕೊಡಿ. ನಿಮ್ಮ ಪಾದಗಳನ್ನು ದಕ್ಷಿಣಕ್ಕೆ ಮುಖ ಮಾಡಿ ಮಲಗಬೇಡಿ. ಅಂಗಿ ಮತ್ತು ಪ್ಯಾಂಟ್ಗಳ ಪಾಕೆಟ್ಗಳು ಕೊಳಕಾಗಿದ್ದರೆ ಅವುಗಳನ್ನು ಸರಿಪಡಿಸಿ. ರೂಪಾಯಿಗಳನ್ನು ಪ್ಯಾಂಟ್ನ ಹಿಂದಿನ ಪಾಕೆಟ್ನಲ್ಲಿ ಇಡಬೇಡಿ. ಯಾವುದೇ ರೀತಿಯ ಅಮಲು ಪದಾರ್ಥವನ್ನು ತೆಗೆದುಕೊಳ್ಳಬೇಡಿ. ನೀವು ಸುಳ್ಳು ಹೇಳುತ್ತಾ ಹೋದರೆ ಆಶೀರ್ವಾದಗಳು ದೂರ ಹೋಗುತ್ತವೆ. ಹಲ್ಲುಗಳಿಗೆ ಅದನ್ನು ಸ್ವಚ್ಛವಾಗಿ ಮತ್ತು ಹೊಳೆಯುವಂತೆ ಇರಿಸಿಕೊಳ್ಳಿ. ಮತ್ತೆ ಮತ್ತೆ ಉಗುಳುವುದು, ಕೆಮ್ಮುವ ಅಭ್ಯಾಸವನ್ನು ಬದಲಾಯಿಸಿ. ಮನೆಯಲ್ಲಿ ಎಲ್ಲೆಂದರಲ್ಲಿ ಕೊಳೆಯನ್ನು ಹರಡಬೇಡಿ. ನಿಮ್ಮ ಉಗುರುಗಳು ಮತ್ತು ಕೂದಲನ್ನು ಉದ್ದವಾಗಿ ಇಡಬೇಡಿ. ವಾಸ್ತು ಪ್ರಕಾರ ಅಷ್ಟಭುಜಾಕೃತಿಯ ಕಮಲವನ್ನು ಮಾಡಿ ಮನೆಯ ಈಶಾನ್ಯ ಮೂಲೆಯಲ್ಲಿ ಮಂಗಳ ಕಲಶವನ್ನು ಸ್ಥಾಪಿಸಿ. ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ. ವೀಕ್ಷಕರಿಗೆ ತಮ್ಮೆಲ್ಲರಿಗೂ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.